ಈಗ ಬಿಗ್ ಬಾಸ್ ಮನೆಯಿಂದ ಮಲ್ಲಮ್ಮ ಅವರು ಹೊರ ಬಂದಿದ್ದಾರೆ ಅಂತ ಹೇಳಲಾಗ್ತದೆ. ಹಾಗಾದರೆ ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಒಂದು ಕಡೆ ಬಿಗ್ ಬಾಸ್ ಬಿಗ್ ಬಾಸಿಂದ ಮಲ್ಲಮ್ಮ ಅವರು ಕೂಡ ಈಗ ಹೊರ ಬಿದ್ದಿದ್ದಾರೆ ಅಂತ ಹೇಳಲಾಗುತ್ತೆ. ಯಾಕೆಂದರೆ ಇವತ್ತು ರಕ್ಷಿತ್ ಅವರು ಹೊರಗೆ ಬರ್ತಾರೆ ಅಂತ ಎಲ್ಲ ಅಂದುಕೊಂಡಿದ್ರು. ಆದರೆ ಇಲ್ಲಿ ಟ್ವಿಸ್ಟ್ ಪ್ರಕಾರ ಮಲ್ಲಮ್ಮ ಅವರು ನಂಗೆ ಯಾಕೋ ಇಲ್ಲಿ ಆಡಲು ಸಾಧ್ಯವಾಗುತ್ತೆ ಮತ್ತು ನಂಗೆ ಆರೋಗ್ಯ ಸಮಸ್ಯೆಗಳು ಉಂಟಾಗ್ತದೆ, ಇದೇ ಕಾರಣಕ್ಕಾಗಿ ನಾನು ಹೊರ ಬರ್ತೀನಿ ಅಂತಲೂ ಕೂಡ ಮಲ್ಲಮ್ಮ ಅವರು ಸ್ವತಃ ಕೇಳ್ಕೊಂಡಿದ್ದಾರೆ ಅಂತ. ಇದೇ ಕಾರಣಕ್ಕೆ ಮಲ್ಲಮ್ಮ ಅವರೇ ಹೊರ ಬರ್ತಿದ್ದಾರೆ ಅಂತ ಹೇಳಲಾಗುತ್ತೆ. ಇನ್ನೊಂದು ಕಡೆ ರಕ್ಷಿತಾ ಅಥವಾ ಸ್ಪಂದನ ಅವ್ರನ್ನ ಹೊರ ಕಳಿಸ್ಬೇಕು ಅಂತ ಒಳಗಿರುವಂಥ ಕಂಟೆಸ್ಟೆಂಟ್ಗಳು ಹೇಳ್ತಿದ್ದಾರೆ. ಮತ್ತೊಂದು ಕಡೆ ಮಾಲು ಅವ್ರನ್ನ ಕಳಿಸ್ಬೇಕು ಅಂತ ಒಂದು ಮೂರ್ನಾಲ್ಕು ಜನ ಹೇಳ್ತಿದ್ದಾರೆ. ಇವೆಲ್ಲ ನೋಡ್ತಾ ಇದ್ದರೆ ಸದ್ಯ ಮಲ್ಲಮ್ಮ ಅವರೇ ಈಗ ನಾನು ಹೊರಗೆ ಹೋಗ್ತೀನಿ ಅಂತ ಅವರೇ ಸ್ವತಃ ಒಪ್ಕೊಂಡಿರೋದ್ರಿಂದ ಅವರೇ ಬಹುತೇಕ ಹೊರ ಬರ್ತಿದ್ದಾರೆ ಅಂತ ಸಹ ಹೇಳಲಾಗುತ್ತೆ. ಆದರೆ ಇನ್ನೊಂದು ಟ್ವಿಸ್ಟ್ ಪ್ರಕಾರ ಯಾರೂ ಎಲಿಮಿನೇಟ್ ಆಗಲ್ಲ ಅಂತ ಒಂದು ಹೇಳಿದ್ರು. ಇನ್ನೊಂದು ಕಡೆ ಮಂಗಳೂರಿನ ಹುಡುಗಿಯಾಗಿರುವಂಥ ರಕ್ಷಿತಾ ಅವರೇ ಹೊರ ಬೀಳಬಹುದು ಅಂತಲೂ ಕೂಡ ಮತ್ತೊಂದು ಕಡೆ ಅಂದಾಜಿಸಲಾಗ್ತದೆ. ಹೌದು, ಇರೋರೆಲ್ಲರೂ ಕೂಡ ಅವರೇನು ಸಾಧನೆ ಮಾಡಿಲ್ಲ, ಹೇಗೆ ಬೇಕು ಹಾಗೆ ಮಾತಾಡ್ಕೊಂಡು ಬಂದಿರೋದಕ್ಕೆ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಇಲ್ಲಿ ಬಂದಿರೋಲ್ಲ ದೊಡ್ಡ ಸಾಧಕರು ಅನ್ನೋ ರೀತಿಯಲ್ಲಿ ಜಾನ್ವಿ ಕೂಡ ಮಾತಾಡಿದ್ದಾರೆ. ಆ ಲೆಕ್ಕದಲ್ಲಿ ಜಾನ್ವಿನೇ ನಾನೇ ದೊಡ್ಡ ಸಾಧಕಿ ಎಂಬ ರೀತಿಯಲ್ಲಿ ಅಲ್ಲಿ ಬಿಂಬಿಸುವಂಥ ಪ್ರಯತ್ನವನ್ನು ಕೂಡ ನಡೆಸಿದ್ದಾರೆ.